ಫ್ರೆಂಡ್ಸ, ಖರೆ ಹೇಳ್ತೀನಿ ರೀ, ಸ್ಮೆಲ್ ಇಷ್ಟು ಚಂದ ಬರಾತೈತಿ, ಭಾಳ ಚಂದ ಬರಾತೈತಿ ರೀ. ಉಳ್ಳಾಗಡ್ಡಿ, ತಿಪ್ರಿಕಾಯಿ ಇವೆಲ್ಲ ಕಟ್ ಮಾಡಿ ಹಾಕಿ ಭಾಳ ಟೈಮ್ ಆಗೈತಿ.
पकड़ो पकड़ो पकड़ो, catch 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 catch.
Hi ರೀ ಫ್ರೆಂಡ್ಸ, ಎಲ್ಲರೂ ಹೆಂಗೆ ಅದೀರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಏನಪ್ಪ ಇವರು ವಿಡಿಯೋ ಸ್ಟಾರ್ಟಿಂಗ್ದಾಗೆ ಮಸ್ತ್ ಹಾಲು ಕುದಿದು ಇದು ತೋರಿಸಿದ್ರು ಅಂತ ಹೇಳಿ ಅನ್ನಿಸ್ತಿರ್ಬೋದು ನಿಮಗೆ. ಕಾಫಿ ಮಾಡ್ಕೊಂಡೆ ರೀ ಈಗ ನಾನು. ಇದ್ರಾಗ ಹಾಲು ಕಾಸಿ ಅಂದ್ರೆ ಫಸ್ಟು ಬೆಳಗ್ಗೆ ಅವ್ರಿಗೆ ರಾಗಿ ಮಾಡಿದ್ದೆ ನೋಡಿರಿ, ಆ ರಾಗಿ ಮಾಡೋದಕ್ಕೆ ಹಾಲು ಕಾಸಿದ್ನಿ. ನೆಕ್ಸ್ಟ್ ಅಂದ್ರೆ ಅವ್ರ ಸಂಬಂಧ ಗಟ್ಟಿ ಹಾಲು ನೀರು ಮಿಕ್ಸ್ ಮಾಡಲ್ಲ, ಹಾಗಾಗಿ ಅದೆಲ್ಲ ದಂಡೆಗೆ ಅಂಟ್ಕೊಂಡಿರಂಗೆ ಆಗಿರ್ತೈತಿ. ನೆಕ್ಸ್ಟ್ ಈಗ ಮಧ್ಯಾಹ್ನ ಊಟ ಮಾಡ್ಸಂದಾಗೂ ಇದ್ರೊಳಗೆ ಹಾಲು ಇದ್ದುವಲ್ಲ, ಇದ್ರೊಳಗೆ ಇನ್ನೊಂದು ಹನಿ ಹಾಲು ಹಾಕಿಸಿ ಕಾಸಿದ್ನಿ. ಈಗ ಮತ್ತು ನೆಕ್ಸ್ಟ್ ಅದ್ರೊಳಗೆ ಒಂದು ಹಾಲು ಒಂದು ಹನಿ ಹಾಲು ಉಳಿದಿದ್ವಲ್ಲ, ಅದಕ್ಕೆ ಒಂಚೂರು ಸಕ್ಕರೆ ಹಾಕಿ ಕಾಫಿ ಮಾಡ್ಕೊಂಡ್ರೆ ಅಂದ್ಕೊಂಡು ಕಾಫಿ ಮಾಡಿದೆ ರೀ. ಹಾಗಾಗಿ ಸಿಕ್ಕಾಪಟ್ಟೆ ಒತ್ತಿದಂಗೆ ಅನ್ಸೈತಿ, ಅದನ್ನು ತಿಕ್ಕಾಕ ಈಗ ಭಾಳ ಇದು ಅನ್ಸುತ್ತೆ. ಇಲ್ಲಿ ನೋಡಿರಿ ಎಷ್ಟು ಭಾಂಡೆ ಅದಾವು. ನಾನೀಗ ವಿಡಿಯೋನ ಮಧ್ಯಾಹ್ನ ಸ್ಟಾರ್ಟ್ ಮಾಡೀನಿ ರೀ. ಯಾಕಪ್ಪ ಅಂತಂದ್ರೆ ನಂದು ಬಟ್ಟೆ ತೊಳೆಯೋದೆಲ್ಲ ಕೆಲಸ ಲೇಟ್ ಆಯ್ತು. ಇವತ್ತೂ ಕೂಡ ಸಿಕ್ಕಾಪಟ್ಟೆ ಬಟ್ಟೆ. ನಿನ್ನೆ ಶಾಪಿಂಗ್ ಹೋದಾಗ ಡೈಲಿ ದಿನಾನು ಹೆಂಗೆ ರೀ ಫ್ರೆಂಡ್ಸ, ಬೆಳಗ್ಗೆ ಬಟ್ಟೆ ಹಾಕಿದ್ದು ಮತ್ತು ಸಾಯಂಕಾಲ ಚೇಂಜ್ ಮಾಡ್ತೀನಿ ನಾನು. ಶ್ರೀ ಒಂದು ಚೂ ಹೊಲ್ಸಾಗಿಲ್ಲ ಅಂದ್ರೆ ಅಷ್ಟೇ ಅವಂದು ಬಿಟ್ಟಿರ್ತೀನಿ, ಇಲ್ಲಾಂದ್ರೆ ಅವಂದು ಕೂಡ ನಾನು ಅರ್ಬಿನ ಚೇಂಜ್ ಮಾಡ್ತೀನಿ. ಅದೇ ಥರ ನಿನ್ನೆ ಅರ್ಬಿ ಚೇಂಜ್ ಮಾಡಿದ್ನಿ ನಾನು. ಅರ್ಬಿ ಚೇಂಜ್ ಮಾಡಿ ಆದಮೇಲೆ ಮತ್ತೆ ಶಾಪಿಂಗ್ ಹೋಗೋದು ಫಿಕ್ಸ್ ಆಯ್ತು ನೋಡಿರಿ. ಅವಾಗ ಏನೈತಿ ಮತ್ತು ಅವಾಗ ಹಾಕಿರೋ ಬಟ್ಟೆ ಅಂತ ಹೇಳಿ ಈ ಥರ ಆಗಿ ಸಿಕ್ಕಾಪಟ್ಟೆ ಬಟ್ಟೆ ಅದು ನನಗೆ ತೊಳ್ಯಾಕ ತೊಳ್ದು ಹಾಕಿದೆ ರೀ. ಒಂದು ಗಂಟೆ ಆಯಿತು ಎಲ್ಲ ಬಟ್ಟೆ ತೊಳೆಯೋಷ್ಟೊತ್ತಿಗೆ. ಅದ್ರಾಗ ಇವತ್ತು ಓಂಕಾರ ಡೈಲಿ ಹನ್ನೊಂದು ಗಂಟೆಗೆ ಮಲ್ಕೋತಿದ್ದ, ಇವತ್ತು ಹತ್ತು ಗಂಟೆಗೆ ಮಲ್ಕೊಂಡು ಹನ್ನೊಂದು ಗಂಟೆಗೆ ಎದ್ದ. ಹಾಗಾಗಿ ಅವು ಮಲ್ಕೊಂಡಾಗ ಕೆಲಸ ಮಾಡ್ತಿದ್ನಿ ನಾನು. ಇವತ್ತು ಮಲ್ಕೊಂಡಾಗ ಕೆಲಸ ಆಗಲಿಲ್ಲ, ಬರೀ ಕಸ ಹುಡ್ಗೋದು, ಮನೆ ಒರೆಸೋದು, ತೊಳೆಯೋದು ಇದಷ್ಟೇ ಆಯ್ತು ರೀ ಇವತ್ತು ಕೆಲಸ.
ಕಾಫಿ ಅವ್ರಿಗೇನು ಮಾಡಿದ್ದೆ ಅದ್ರಾಗೆ ಒಂಚೂರು ನಾನು ಎಕ್ಸ್ಟ್ರಾ ಮಾಡಿಸ್ಕೊಂಡು ಸಿಕ್ಕಾಪಟ್ಟೆ ಹೊಟ್ಟೆ ಹಶುವಾಗಿತ್ರಿಪ್ಪ ನಂಗೆ. ಇವತ್ತು ಜಳಕ ಮಾಡೋಕ್ಕಿಂತ ಮುಂಚೆ ಏನೂ ತಿನ್ನಂಗಿಲ್ಲ, ಚಹಾ ಕುಡಿತೀನಿ ರೀ. ಆದ್ರೆ ಹಾಗಾಗಿ ಇದಿಷ್ಟು ಕಾಫಿ ಐತಿ, ಹೆಂಗಿದ್ರು ಹಾಲಾದ್ರೆ ಕಾಫಿ ಕುಡ್ದು ನೆಕ್ಸ್ಟ್ ಬಾಂಡೆ ತಿಕ್ಕಿದ್ರ ಅಂದ್ಕೊಂಡು ಇದನ್ನು ಮಾಡೀನಿ ರೀ. ಇಲ್ಲ ನೋಡ್ರಿ ಶ್ರೀ ಹೆಂಗೆ ಮಲ್ಕೊಂಡನ. ಇಲ್ಲಿ ಸೋಫಾದ ಮ್ಯಾಗ ಶ್ರೀ ಮಲ್ಕೊಂಡನ್ರಿ. ನೆಕ್ಸ್ಟ್ ಇಲ್ಲಿ ಓಂಕಾರ ಮಕ್ಕೊಂಡನ. ಅವಿಷ್ಟು ಬಾಂಡೆ ತಿಕ್ಕಿ ಬ ಬಟಾಟೆ ಕುದಿಸೀನಿ ರೀ. ಬಟಾಟೆ ಪಲ್ಯ ಮಾಡಿ ಮಾಡೋ ಮುಂದಾಗ ಮತ್ತೆ ನಿಮ್ಮ ಜೊತೆಗೆ ಮಾತಾಡ್ತೀನಿ ನಾನು. ಮಾಡ್ಕೇಸಿ ನಾನು ಇವ್ರ ಜೊತೆಗೆ ಮಲ್ಕೊಂಡ್ಬಿಡ್ತೀನಿ ರೀ. ಬಾಯ್ ರೀ. ನೋಡ್ರಿ ಕೌದಿ ತಕ್ಕೊಳಕ ಬಂದೀನಿ. ಬಿಸಿಲೈತಿ ಸಿಕ್ಕಾಪಟ್ಟೆ, ಮಸ್ತ್ ಒಣಗ್ಯಾವು. ಒಂಚೂರು ಸೂ ಮಾಡಿರ್ತಾರಲ್ಲ ಹಾಗಾಗಿ ಇದು ಹೊಚ್ಕೊಳ್ಳೋದ್ರಿ, ಹೊಲಸೇನಾಗಿರಲ್ಲ. ತೋದನು ತೋದಿರಲ್ಲ ಇದು, ನಾನು ಓಂಕಾರ ಹೊಚ್ಕೊಳ್ಳೋದು. ಅಂದರೂ ಸ್ವಲ್ಪ ಬಿಸ್ಲಿಗೆ ಒಣಾಕಿದ್ನಂದ್ರೆ ಚಂದ ಅನ್ಸುತ್ತೆ. ಇದ್ರ ಟೈಮ್ ತಂಪತ್ತಿನ ತಂಪತ್ತಿನೊಳಗೆ ತಕ್ಕೊಳಕ್ಕೆ ಬಂದ್ರೆ ಫುಲ್ಲು ಕೆಂಪನ ಇರಿಬಿರಿ ಅವು ಇರ್ತಾವೆ. ಹಾಗಾಗಿ ನಾನು ಅವ್ರು ಮಕ್ಕೊಂಡಿರ್ತಾರಲ್ಲ ಮಧ್ಯಾಹ್ನ ಆ ಟೈಮ್ದಾಗನು ಬಂದು ತಕ್ಕೋತೀನಿ ನೋಡ್ರಿ ಇವನ್ನ. ಈ ಟೈಮ್ದಾಗ ಏನು ಬ್ಯಾಸ್ಗ್ಯಾಗ ಏನು ತೊಂದರೆ ಇಲ್ರಿ ಬಟ್ಟೆ ಒಣಾಕಕ್ಕ ತಕೊಳಕ ಅದೆಲ್ಲ. ಬಿಸಿಲ್ದಿಂದಾಗೆ ಭಾರಿ ತ್ರಾಸ ರೀ. ಓಮ್ ಎದ್ನಂತೇಳಿ ವಿಡಿಯೋನ ಅರ್ಧಕ್ಕೆ ಕಟ್ ಮಾಡಿ ಒಳಗಡೆ ಹೋಗಿ ಮತ್ತೆ ಮಲಗಿಸಿ ಬಂದೆ ನೋಡ್ರಿ. ಇವನಿಲ್ಲಿ ತೊಗೊಂಬಂದಿರ್ತೀನಲ್ಲ, ಈಗ ಜಾಡಿಸ್ತೀನಿ ಇವ್ನು ಚಂದಾಗ. ಜಾಡಿಸ್ಕೇಸಿ ಮಡಚಿ ಒಳಗಿಟ್ಬಿಡ್ತೀನಿ, ಅಂದ್ರೆ ನಿಶ್ಚಿಂತ ಆಗುತ್ತೆ. ಸಂಜೆ ಕಡೆ ತಕ್ಕೊಳಕ್ಕೆ ಹೋದ್ರೆ ಕೆಂಪು ಇರಿಬಿರಿ, ಸಿಕ್ಕಾಪಟ್ಟೆ ಇರಿಬಿ. ಈ ಬಿಸಿಲ್ದಿಂದಾಗ ರೀ ಎಷ್ಟರ ಬಟ್ಟೆ ಒಣಾಕ್ರಿ, ಏ ಏನಾರ ಮಾಡ್ರಿ ನೀವು, ಮಸ್ತ್ ಒಣಗ್ತಾವೆ. ಹಂಗೆ ಒಣಾಕಿದ್ರು ಒಣಗ್ತಾವ್ರಿ, ಅಷ್ಟು ಚಂದ ಬಿಸಿಲು ಇರುತ್ತೆ ಇಲ್ಲಿ. ಇಲ್ಲಿ ನೋಡ್ರಿ, ಆ ತುದಿಲಿಂದ ಎಲ್ಲಿ ಕಾಣತೈತಿ, ಹಾಂ ಅಕ್ಕಾಡಿಲಿಂದ ಹಿಡ್ಕೊಂಡು ಇಷ್ಟು ಬಟ್ಟಿ ರೀ. ಇವೆಲ್ಲ ಒಮ್ಮನು ಇವು ಸಣ್ಣ ಸಣ್ಣವು ನೋಡ್ರಿ. ಅಲ್ಲೆಲ್ಲ ಪೂರಾ ಹಿಂದಿನ ಹಗ್ಗದಾಗೂ ನನವೇ, ಇವನು ನನವೇ. ಬಟ್ಟಿ ಭಾಳ ಆಗ್ಯಾವ್ರಿ. ಈ ಕಡೆ ನಮ್ಮ ಮನೆಯವ್ರ ಪ್ಯಾಂಟ್ ಒಣಾಕಿನಿ, ಒಣಗುತ್ತೆ ಎಲ್ಲ ಗೊತ್ತಿಲ್ಲ. ಜೀನ್ಸ್ ಒಣಗತ್ರಿ ಅಂದ್ರೆ ಸ್ವಲ್ಪ ಒಳ್ಳೆ ಹಾಕಿದೆ ಅಂದ್ರೆ ಇವತ್ತಿಂದ ಒಣಗುತ್ತ, ಇಲ್ಲಾಂದ್ರೆ ಬಿಸಿಲು ಹೋಗಿಂದ ಅಲ್ಲಿ ತಂಪು ಬಿದ್ದು ಬಿಡುತ್ತಲ್ಲ, ಅವಾಗ ಇದು ಒಂಥರ ಕಂಪೌಂಡ್ ಇದು ಇದ್ದಂಗೆ ಐತಿ, ಅದ್ರದ್ದೆಲ್ಲ ಹೀರ್ಕೊಂಡಾಗುತ್ತೆ. ಇವು ಮಡಚ್ಕೊಳ್ಳೋಣ ಬರ್ರಿ ಫಸ್ಟ್. ಅಲ್ಲಿ ನೋಡ್ರಿ, ನಮ್ಮ ಮನೆ ಮಗ್ಲಿರೋ ಅಣ್ಣ ಅವ್ರು ಬಂದು ಊಟನೇ ಬಂದ್ಬಿಡ್ತೀರಿ. ಅದು ಹೆಂಗಿರುತ್ತೆ ಎಲ್ಲಿರುತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ತಿನ್ನಕ್ಕೆ ಹಾಕ್ತಾರೆ ದಿನ. ಒಂದೇ ಇಲ್ರಿ, ನಾಲ್ಕು ಐದು ಬರ್ತಾವೆ. ಅವೆಲ್ಲ ಒಂದಾಗ ಒಂದು ಒಂದ್ಸಲ ಹಿಂದಿನ ಯಾವುದೋ ಒಂದು ವಿಡಿಯೋದಾಗ ತೋರ್ಸಿನ ಅನ್ಸುತ್ತೆ ನಿಮಗೆ. ಈ ಕಡೆ ಯು ಪಿ ಸೈಡ್ದವ್ರು ಅವರು.
ಬರೇ ಗಂಡು ಮಕ್ಳು ಇದ್ದರಷ್ಟೇ ಇರ್ತಾರೆ, ಹುಡುಗರು ಇಬ್ರು ಇರ್ತಾರೆ ಅವರು. ಎಷ್ಟು ನಿಯತ್ ನೋಡ್ರಿ ಅವಕ್ಕೆ. ತಿನ್ನೋದು ಮುಗೇನ ಹೋಗ್ಬಿಡ್ತಾವ್ರಿ. ಯಾರು ಹೇಳ್ಕೊಟ್ಟಂಗೆ ಕಲಿಸಿದಂಗೆ ಆಯ್ತು ರೀ. ಹುಷ್ ಹಬ್ಬ. ಓಕೆ ರೀ, ಒಳಗೆ ಹೋದ್ರೆ ಮತ್ತೆ ಎದ್ದೇಳ್ತಾರೆ ಅವ್ರು ವಿಡಿಯೋ ಮಾಡೋಕೆ. ನಾನು ಒಂದು ಸ್ವಲ್ಪ ಮಲ್ಕೋತೀನಿ, ಅವ್ರ ಜೊತೆಗೆ ನನಗೂ ರೆಸ್ಟ್ ಆದಂಗೆ ಆಗ್ತೈತಿ. ಮತ್ತೆ ಸಿಗೋಣಂತ, ಬಾಯ್.
श्री ए ओम हाँ हम्म ओम इधर देख, बॉल दो बॉल दो। ए बाबू बाबू ए श्री इरली आजा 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 आजा, पकड़ो पकड़ो पकड़ो। नहीं नहीं, उसको दे दो और रहेगा रहेगा। आजा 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 आजा, ऐसा मत करो बाबू। श्री ओम ओम खड़े रखो, ओम खड़े रखो, उठो उठो उठो, उठ जाओ उठ जाओ। मार मार मार, पकड़ो पकड़ो पकड़ो, कैच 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 कैच, दे दो दे दो दे दो दे दो दे दो, उसको दे दो। Shri Shri catch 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 catch.
ए जाओ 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 जाओ। श्री किधर है? श्री किधर है? ओम श्री किधर है? आप जी श्री किधर है? श्री किधर है? जाओ बुला के लाओ, जाओ। गाड़ी आई, गाड़ी गाड़ी आ। ओम श्री किधर है? ओम चल, श्री श्री किधर गया? जाओ जाओ बुला के लाओ, श्री को बुला के लाओ।
अंकल नीचे है, देखो बॉल उधर ही है।
हम्म बड़ी नहीं है, दूसरा लंबा वाला।
ಹಾಯ್ ಫ್ರೆಂಡ್ಸ, ಬರ್ರಿ ಮತ್ತೆ ಈಗ ನಾನು ಲೋಗ ಸ್ಟಾರ್ಟ್ ಮಾಡಾಕತ್ತೀನಿ. ಅಡ್ಗೆ ಮಾಡೀನ್ರಿ, ನಿಮಗಿಂದಗಡೆ ನಾನು ತೋರಿಸ್ತೀನಿ ಅಂತ. ಸದ್ಯಕ್ಕ ಹ್ಮ್ ನಾನೇನು ಮಾಡ್ತೀನಪ್ಪ ಅಂತಂದ್ರೆ ಬಜ್ಜಿಗೆ ರೆಡಿ ಮಾಡತ್ತೀನಿ ರೀ. ಇದಕ್ಕೆ ತಿಪ್ಪಕಾಯಿ ಹೆಚ್ಚಾಕಿನಿ, ಮೆಣಸಿನ್ಕಾಯಿ ಹಾಕಿನಿ, ಉಳ್ಳಾಗಡ್ಡಿ ಹಾಕಿನಿ, ಚೂರೇ ಚೂರು ಪಾಲಕ್ ಹಾಕೋತೀನಿ. ತಿಪ್ಪರಿಕಾಯಿ ಬಜ್ಜಿ ರೀ ಲಾಸ್ಟ್ ಅನ್ಸುತ್ತೆ ಇದು ತಿಪ್ಪರಿಕಾಯಿ. ಇದು ಇನ್ನೊಂದು ಐತಿ, ಅದು ಒಮ್ಮೆ ಮಾಡಕ್ಕೂ ಆಗಂಗಿಲ್ಲ, ಭಾಳ ಆಗುತ್ತದು. ಮತ್ತು ಇದು ಮಾ ಇದನ್ನ ಮಾಡಿ ಒಂದು ನಾಲ್ಕು ದಿನ ಗ್ಯಾಪ್ ತಗೊಳ್ಳೋಷ್ಟೊತ್ತಿಗೆ ಬಹುಶಃ ಎಲ್ಲ ಕಪ್ಪಾಗುತ್ತಂತೇಳಿ ಅನ್ಕೋತೀನಿ. ಆ ಮಾಡೋದಾದ್ರ ಆ ಮಾಡಿರ್ತೀನಿ ರೀ, ಇಲ್ಲ ಅಂದ್ರೆ ಇಲ್ಲ ಅದನ್ನ. ಯಾಕಂದ್ರೆ ಗ್ಯಾರಂಟಿ ಕೊಡಲ್ಲ, ಈಗಾಗಲೇ ಭಾಳ ದಿನ ಆಗೈತಿ ಊರ್ಲಿಂತ ಸಾಮಾನೆಲ್ಲ ಕಳಿಸಿ, ಅದಕ್ಕಾಗಿ ನೋಡ್ರಿ. ಪಾಲಕ್ಕೇನು ಎರಡೇ ಎಲೆ ಐತ್ರಿ, ಕೈಲೇ ಹಿಂಗೆ ಮಾಡ್ಕೊಳಕತ್ತೀನಿ, ಭಾಳ ಇಲ್ಲ ಅದೇನು ಪಾಲಕ್. ನಮ್ಮ ಮನೆಯವ್ರದ್ದು ಊಟ ಆಗೈತ್ರಿ ಫ್ರೆಂಡ್ಸ್, ಅವ್ರಿಗೆ ಸಿಕ್ಕಾಪಟ್ಟೆ ಒಟ್ಟು ಹಸಿವು ಹೋಗಿತ್ತಂತ ಅವರು ಊಟ ಮಾಡಿಬಿಟ್ರು. ಮತ್ತು ಬಜ್ಜಿಗೋಸ್ಕರ ಹೊಟ್ಟಿ ಕಾಲೇ ಇಟ್ಟಿನ ಸರು ಅಂತಲೂ ಹೇಳಿದ್ರಿ ಇನ್ನೇ ಈಗ ಒದ್ರಿ, ಅಂದ್ರೆ ನಾನು ಮಾಡ್ಬೇಕು ಹಿಂಗ್ರಿ. ಬಜ್ಜಿ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ದೆ ರೀ, ಕಡೆಗೆ ಹಾಕಿದ್ನಿ ಕಡೆಗೆ ಹಾಕಿದ್ನಿ ಮಾಡಿ. ಇಬ್ಬರು ಮಕ್ಕಳದು ಊಟ ಆಯ್ತು ಈಗ. ಇನ್ನು ಈಗ ಜಸ್ಟ್ ಎಂಟೂವರೆ ಆಗೈತ್ರಿ ಟೈಮ. ಇವತ್ತು ನಮ್ಮ ಮನೆಯವ್ರು ಆಗಲಿಕ್ಕೆ ಊಟ ಮಾಡಿ ಕಡೆಗಾದ್ರು ನನ್ನ ಎರಡು ಮಕ್ಳಿಗೂ ಊಟ ಆಗೈತ್ರಿ ಈಗ ಸದ್ದ. ನಮ್ಮ ಫ್ರೆಂಡ್ ಒಬ್ಬಕ್ಕೆ ಬಂದ್ಲು ಅಂತೇಳಿ, ಅಯ್ಯೋ ನನ್ನ ಮೊಬೈಲ್ ಬಿತ್ರಿಪ್ಪ, ಬಿತ್ರಿ ಬಿತ್ರೆ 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 ಇರಲಿ ರೀ, ಸೆಟಪ್ ಮಾಡೋಣಂತೆ, ಏನು ದೊಡ್ಡ ಆಗದ್ದಿ. ಅಯ್ಯೋ ದೇವಾ, ಇಷ್ಟು ಇರಲಿ ರೀ.
ನಮ್ಮ ಫ್ರೆಂಡ್ ಬಂದ್ ನೋಡ್ರಿ ಒಬ್ಬಾಕಿ, ಹಂಗಾಗಿ ನಾನು ಆಕಿನ ಜೊತೆಗೆ ಮಾತು ಹೇಳ್ಕೊತ ಕುಂತ್ನಿ. ಚಲೋ ಎಲ್ಲ ಅಡಿಗಾಗಿಂದ ಬಂದಿದ್ದಳ್ರಿ. ಸುಮ್ಮ ಅಷ್ಟ ಹಿಂಗೆ ಮಾತು ಹೇಳ್ಕೊತ ಕೂತೀವಿ. ಮತ್ತು ಜಲ್ದಿ ಅದಕ್ಕಿಂತ ಜಲ್ದಿ ಬಂದಿತ್ತಂದ್ರೆ ಅಡುಗೆನೂ ಲೇಟ್ ಆಕಿತ್ತು. ನೀ ಬಜ್ಜಿ ಆಮೇಲೆ ಮಾಡಾಕತ್ತಿ ಬಾಯಿ, ಅದಕ್ಕೋಸ್ಕರ ಹೊಟ್ಟೆ ಖಾಲಿ ಇಟ್ಟಿರ್ತೀನಿ. ನಾನು ಮೊದಲ ಊಟ ಮಾಡಿಬಿಡ್ತೀನಿ ಅಂತ ಅವ್ರು ಊಟ ಮಾಡಿದ್ರು. ನನಗೂ ಹೊಟ್ಟೆ ಹಸಿವು ಆಗಿತ್ರಿ ಇವತ್ತು. ಅದ್ರಾಗ ಶುಕ್ರವಾರ ಮತ್ತು ಸೋಮವಾರ ದಿನ ನನ್ನ ಹೊಟ್ಟೆ ಖಾಲಿನೇ ರೀ. ದಿನ ಹೆಂಗ್ರಿ, ಸಾರು ಪಲ್ಯ ಅನ್ನ ಇದನ್ನ ಮಾಡಿಟ್ಟು ಮಾಡಿಟ್ಟಿರ್ತೀನಿ ನಾನು. ಮಧ್ಯಾಹ್ನ ಒಂದನ್ನಷ್ಟೊತ್ತಿಗೆ ಅನ್ನ ಬೇಕು, ಹಸ್ರಿಗೆ ಸಾರು ಬೇಕು, ಹಂಗಾಗಿ ಅದನ್ನ ಮಾಡಿ ಕಡೆಗಾಗಿರ್ತೀನಿ. ಈ ಕುಲ್ಲ ಟೈಮ್ದಾಗ ಹಂಗಲ್ರಿ, ಶುಕ್ರ ಇದು ಶುಕ್ರವಾರ ಸೋಮವಾರ ದಿನ ರೊಟ್ಟಿ ಮಾಡಂಗಿಲ್ಲ, ಮತ್ತು ಅನ್ನ ಮಾಡಂಗಿಲ್ಲ, ಬಿಳಿ ಅನ್ನ. ಸಂಜೆಗೆ ಪಲಾವ್ ಏನೋ ಮಾಡಿರ್ತೀನಿ ಅಂತ ಅನ್ಕೊಂಡು ಬಿಳಿ ಅನ್ನ ಮಾಡಿರಂಗಿಲ್ಲ. ಹಂಗಾಗಿ ಮಧ್ಯಾಹ್ನ ಏನು ಗ್ಯಾಪ್ ಆದಂಗೆ ಆಗಿರ್ತೈತಿ. ನಾನು ಏನು ಸುಮ್ಮ ಇದ್ದಿದ್ದು ಇಟ್ಟು ಉಂಡಕ್ಕೆ ಸಿ ಕುಂತಿರ್ತೀನಿ ಅನ್ನಂಗೆ ಆಗಿರ್ತೀನಿ ರೀ. ಸ್ವಲ್ಪ ಹಾಕೊಳ್ಳೋಮ್ರಿ. ಒಂದಿಷ್ಟು ಮನೆ ಕಡೆ ಒಂದಿಷ್ಟು ಫೋನ್ ಮಾಡಿದೆ, ನಮ್ಮ ಅಕ್ಕ ಫೋನ್ ಮಾಡಿದ್ಲು. ಏನಾಗಿತ್ತಂದ್ರಿ, ನಾಲ್ಕೂವರೆಗೆ ನಮ್ಮ ಓಂಕಾರ ಹೇಳ್ತೀನಲ್ರಿ, ಮೂರು ಗಂಟೆಗೆ ಅವಾಗ ಎದ್ದವ, ಮಲ್ ಮತ್ತೆ ಮಲ್ಕೊಳ್ಳಿಲ್ಲವ. ಹಾಸಿಗೆ ಗಿಸ್ಗೆ ತೆಗೆದು ಒಂದ್ಸಲ ಅದನ್ನ ತಕೊಂಬರೋಷ್ಟೊತ್ತಿಗೆ ಎದ್ದಿದ್ದ, ಮತ್ತೆ ಮಲಗಿಸಿದ್ನಿ. ಮತ್ತೊಂದ್ಸಲ ಎದ್ದ ಅವಾಗ ಮಲ್ಕೊಳಕ್ ನೋಡ್ಲಿಲ್ಲ ಅವನ, ಅಷ್ಟೇ ಕೈ ಬಿಟ್ಟರಿ ಅವನ್ನ. ಕೈ ಬಿಟ್ಟು ನನ್ನ ಜೋಡಿನ ಒಂದು ಸ್ವಲ್ಪ ಆಟ ಆಡಿದ್ನು, ಹಂಗ ಹಿಂಗ ಮಾಡಿ ಎದ್ದ ಕಡಿಕ. ನಾಲ್ಕೂವರೆಗೆ ಎಲ್ಲರಿಗೆ ಫೋನ್ ಮಾಡಿದೆ, ಶ್ರೀ ಮಕ್ಕೊಂಡನ ಹೋಗಿ ಮಾತಾಡಕತ್ತಾನ ಬಿಡು ಹೊರಗೆ ಕುಂತ್ಕೊಂಡ್ ಅಂತೇಳಿ. ಒಬ್ರು ಒಬ್ಬಾಕಿದು ಫೋನ್ ಬಿಸಿ ಬಂತು, ಮಮ್ಮಿದೂ ಬಿಸಿ ಬಂತು. ಅಕ್ಕ ಶ್ವೇತಕ್ಕ ಫೋನ್ ಎತ್ತಿ ಇಲ್ಲ ಪಂಚಾಯತಿ ಮೀಟಿಂಗಿಗೆ ಬಂದೀನಿ ಅಂದ್ರೆ, ರತ್ನಾಕಂದು ಅವಟಿಗೂ ಇನ್ಕಮಿಂಗ್ ಕಾಲ್ ಲಭ್ಯವಿಲ್ಲ ಅಂತ ಹೇಳಾಕಿದ್, ರೀಚಾರ್ಜ್ ಕಲಾಸಾಗಿತ್ತೋ ಏನೋ ಗೊತ್ತಿಲ್ಲ, ಆಕಿದ್ ಹಂಗೆ ಹೇಳ್ತ. ಸುಮ್ಮ ಕುಂತೀನಪ್ಪ ಅನ್ನೋಷ್ಟೊತ್ತಿಗೇನೆ ಈಗ ಊಟ ಊಟ ಮಾಡ್ಸಕತ್ತೀನಿ. ಒಬ್ರು ಬಿಡೋಣ ಒಬ್ರು ಒಬ್ರು ಬಿಡೋಣ ಒಬ್ರು ಮ್ಯಾಗ ಮ್ಯಾಗ ಫೋನ್ ಮಾಡಕತ್ತಾರ. ನಾ ಅನ್ಕೊಂಡಿದ್ದೆ ಬಿಜಿ ಇರಾಗ ನೀವು ಮಾಡ್ತೀರಿ ಅಂತೇಳಿ, ಅವ್ರಿಗೆ ಅದೇ ರೀಸನ್ ಕೊಟ್ಟು ಬಂದೆ ನೋಡ್ರಿ. ಬಜ್ಜಿ ಮಾಡಾಕತ್ತೀನಿ ತಡ್ರಿ ಫ್ರೆಂಡ್ಸ. ಖರೆ ಹೇಳ್ತೀನಿ ರೀ, ಸ್ಮೆಲ್ ಇಷ್ಟು ಚಂದ ಬರಾತೈತಿ, ಭಾಳ ಚಂದ ಬರಾತೈತ್ರಿ. ಉಳ್ಳಾಗಡ್ಡಿ ತಿಪ್ರಿಕಾಯಿ ಇವೆಲ್ಲ ಕಟ್ ಮಾಡಿ ಹಾಕಿ ಭಾಳ ಟೈಮ್ ಆಗೈತ್ರಿ. ಯಾಕೆ ಬಂದಾಗೆ ಕಟ್ ಮಾಡಿ ಹಾಕಿದ್ನಿ. ಸ್ವಲ್ಪ ನೀರು ಹಾಕಿ ಚಮಚೆಲ್ಲ ಹಿಂಗ ಹಿಂಗ ಕೈ ಆಡ್ಸಿ ಕೈ ಬಿಟ್ಟಿದ್ದೆ ರೀ ಅಷ್ಟಕ್ಕನೆ. ಏ ಸ್ಮೆಲ್ ಬರಾತವು, ವಾವ್. ಜಾತ್ರೆಗೆ ಹೆಂಗ್ ನಮ್ ಕಡೆ ಹಿಂಗಲ್ಲ ಜಾತ್ರೆಗ್ರಿ ಫ್ರೆಂಡ್ಸ, ನೀವು ನಮ್ ಕಡೆ ಹಳ್ಳಿ ಕಡೆ ಜಾತ್ರೆ ಒಳಗ ಯಾವುದೇ ಜಾತ್ರೆ ಇರ್ಲಿ, ಆಡ ಸಾಮಾನ್ಯ ಹುಡುಗರ್ಗೆ ಆಟ ಆಡುವು ಇವೆಲ್ಲ ಜೋಕಾಲಿ ಬಂದಿರ್ತಾವೆಲ್ಲ ಗೊತ್ತಿಲ್ಲ. ಬಜಿ ಕಡಾಯಿ ಮಾತ್ರ ಪ್ರತಿ ಅಂಗಡಿಯಿಂದನೂ ಒಂದೊಂದು ಕಡಾಯಿ ಇದ್ದೇ ಇರುತ್ರಿ. ಭಾರಿ ಅಂದ್ರ ಭಾರಿ ಚಂದ್ರಿ ಊರ್ಗ ಏನು ಜಾತ್ರೆ ಬಜಿ. ಹ್ಮ್ ಕ್ಯಾ ಹುವಾ ಒಮ್ಮು, ಕ್ಯಾ ಹುವಾ? ಹ್ಮ್ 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 ನಿದ್ದೆ ಬಂದೈತಿ ನಮ್ಮ ಮೊಮ್ಮಗ. ತೆಗಿನ್ರಿ ಇವನ ಸಾಕು ಅದು. ಓಮಮ್ಮ ಅಷ್ಟು ಚಂದ ಬಜ್ಜಿ ವಾಸನೆ ರೀ ಊರ್ ಕಡೆ ಜಾತ್ರೆಯಾಗ. ಸಿಟಿ ಒಳಗನು ಇರ್ತಾವಂತೇಳಿ ಅನ್ಕೋತೀನಿ, ಗೊತ್ತಿಲ್ಲ ನನಗೆ. ನಾನು ಐನಗುಡಿ ಜಾತ್ರೆ, ನಮ್ಮೂರು ಕೋಳೂರು ಜಾತ್ರೆ, ನೆರಬೆಂಚಿ ಜಾತ್ರೆ ಬಜ್ಜಿ ಫೇಮಸ್. ದೊಡ್ಡ ದೊಡ್ಡ ಸಿಟಿ ಕಡೆ ಪಾನಿಪುರಿ, ಗೋಬಿ ಮಂಚೂರಿ, ಬಜ್ಜಿ, ಸಮೋಸ ಎಲ್ಲ ಇರ್ತಾವು. ನಮ್ಮ ಕಡೆ ಜಾಸ್ತಿ ಇವು ರೀ. ಈಗ ಇಲ್ರಿ, ಈಗ ಗೋಬಿ ಮಂಚೂರಿ, ಪಾನಿಪುರಿ ಈಗೂನು ಈಗ ಬರಾಕತ್ತಾವ, ನಮ್ಮ ಊರ್ ಕಡೆನೂ ಸಿಗ್ತಾವ್ರಿ ಅಂತಾವ ಅಂಗಡಿ ಎಲ್ಲ ನೋಡಿದ್ರ. ಬಜ್ಜಿ ಹೆಂಗ್ರಿ, ಕ್ಯಾಬೇಜ್ ಹಾಕಿರ್ತಾರ, ಫ್ಲವರ್ ಹಾಕಿರ್ತಾರ, ಬಟಾಟೆ ಹಾಕಿರ್ತಾರ, ಹಸಿ ಬಿಸಿ ಇರ್ತಾವು. ಅಂದ್ರೂ ಕೂಡ ಟೇಸ್ಟ್ ರೀ ಅದು. ಎಲ್ಲಾರು ಕುಂತು ತಿನ್ನೋದು ಆ, ಮಜಾನೇ ಬೇರೆ ರೀ. ನಮ್ಮ ಮೊಮ್ಮಗ ನಿದ್ದಿ ಭಾಳ ಬಂದಿತ್ರಿ, ಅಳತ್ತನ ನೋಡ್ರಿ. ಬಜ್ಜಿಗೆ ಇಷ್ಟು ಚಂದ ದಿನ್ಸ್ ಹಾಕಿನಲ್ರಿ, ಆ ಸುಡಾಕತ್ತವ್ರಿ. ಆಹಾಹಾ, ತಿಪ್ರಿಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಪಾಲಕ್ ಎಲ್ಲಾನು ಸಿಗಾಕತ್ತಾವ್ರಿ. ಭಾಳ ಚಂದ ಆಗ್ಯಾವ. ಓಕೆ ರೀ ಫ್ರೆಂಡ್ಸ್, ನಮ್ಮ ಮನೆಯವರು ಪಾಪ ಹೊರಗಡೆ ಕುಂತಾರ. ನಾನು ಊಟ ಗೀಟ ಮಾಡಿ ಊಟ ಮಾಡೋ ಮುಂದೆ ಸಿಗ್ತೀನಿ ರೀ. ಅಡುಗೆ ಏನು ಮಾಡೀನಿ ಅಂತೇಳಿ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನೋಡ್ರಿ, ಊಟ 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 ಮನುಷ್ಯನಿಗೆ ಬದುಕೋಕೆ ಮೇನು ಊಟನೇ ಬೇಕು. ಊಟ ಅಂತಂದ್ರೆ ಒಂದು ಟೈಮ್ದಾಗ ನಾವು ಬರೀ ಅನ್ನ ಸಾರನ್ನು ತಿನ್ಬೇಕಾಗುತ್ತಾ, ಒಂದು ಟೈಮ್ದಾಗ ಈ ಥರ ಮಸ್ತಾಗಿರೋ ಊಟನೂ ಉಣ್ಬೇಕಾಗುತ್ತಾ. ಇದ್ರೊಳಗೆ ಬಜ್ಜಿ ಇಟ್ಟಿಲ್ಲ ನಾನು, ಯಾಕಂದ್ರೆ ಬಜ್ಜಿ ಇವಾಗಲೇ ನಾನು ತಿಂದ್ಬಿಟ್ಟಿನಿ. ನಂಗೆ ಊಟದಾಗ ಬಜ್ಜಿ ಅಷ್ಟು ಇಷ್ಟ ಆಗಂಗಿಲ್ಲ. ಬಜ್ ಬಜ್ಜಿನ ನಾ ಬಿಸಿ ಬಿಸಿ ತಿನ್ನೋದೇ ಜಾಸ್ತಿ. ನೋಡ್ರಿ, ಇದು ಚೋಲೆ. ಆದರೆ ಇದನ್ನು ನಾನು ಮಾಡಿರೋದಲ್ರಿ, ನಮ್ಮ ಫ್ರೆಂಡ್ ಕೊಟ್ಟಿದ್ದ, ಹೇಳ್ತೀನಿ ನಾನು ನಿಮಗೆ. ಬಟಾಟಿ ಪಲ್ಯ ಮಾಡಿದ್ನಿ, ನಮ್ಮ ಮನೆಯವ್ರು ಹಾಕಿದ್ರಂಥ ಉಪ್ಪಿನಕಾಯಿ, ಮಸ್ತಾಗಿರೋ ಪಲಾವ್, ಚಪಾತಿ. ನೋಡಿ ಫ್ರೆಂಡ್ಸ್, ಆಗಲೇ ಹೇಳ್ದಂಗ ಬದುಕೋಕ ಊಟ ಅನ್ನ ಅನ್ನೋದು ಭಾಳ ಮುಖ್ಯ. ಆದ್ರ ಕೆಲವೊಂದು ಟೈಮ್ದಾಗ ಈ ಕೆಲವೊಂದು ಟೈಮ್ದಾಗ ಅಂದ್ರೆ ನನ್ನ ನನ್ನ ಪರ್ಸನಲ್ ವಿಷಯ ಸದ್ಯ ನನ್ನ ಎರಡು ಮಕ್ಕಳ ಜೊತೆಗೆ ಹೇಳತ್ತೀನಿ. ಬೆಳಗ್ಗೆ ಸುಟ್ಟು ನಂಗೆ ನಿಜಕ್ಕೂ ನಾನು ಊಟ ಅನ್ನೋದೇ ಮಾಡಿಲ್ಲ ಅನ್ನೋ ರೀತಿ.
ಅನ್ನ ಸಾಂಬಾರು ಇತ್ತು, ಅದನ್ನೇ ಉಂಡೆ. ಮಕ್ಳಿಗೆ ಒಂದು ಸ್ವಲ್ಪ ಏನೋ ಮಾಡಿದ್ನಿ, ಮಧ್ಯಾಹ್ನ ಏನೋ ಮಾಡಿದ್ನಿ. ನಮ್ಮ ಮನೆಯವ್ರಿಗೆ ಹೇಳಿದ್ನಿ, ಏನೋ ಹೇಳಿದ್ನಲ್ಲ, ಸಾಂಬಾರು ಒಂಚೂರು ಶೇಂಗಾ ಸಾಂಬಾರು ರೀ ನಿನ್ನೆ ಮಾಡಿರೋ ಅಂಥದ್ದು ಫ್ರಿಜ್ನಾಗ ಇಟ್ಟಿದ್ನಿ, ಬೆಳಗ್ಗೆನೆ ತೆಗೆದು ಹೊರಗಡೆ ಇಟ್ಟಿದ್ನಿ ಅದನ್ನು. ಮಧ್ಯಾಹ್ನ ಟೈಮ್ದಾಗ ಕಾಸ್ಕೊಂಡು ಹಾಕೊಂಡ್ನಿ, ಅನ್ನ ಇತ್ತು, ಅನ್ನ ಬಿಸಿ ಮಾಡ್ಕೇಸಿ ಉಂಡ್ರಾತ್ ಅನ್ಕೊಂಡು. ಉಣ್ಣೋ ಮುಂದಾಗ ಗೊತ್ತಾತ್ರಿ ಅದು ಅನ್ನ ಸಾಂಬಾರು ಒಂಚೂರು ಹೋಗಕ್ಕೆ ಬಂದೈತಿ ಉಣ್ಣೋ ಟೈಮ್ದಾಗ. ಖರೆ ಹೇಳ್ತೀನಿ, ನಾನು ಏನೂ ಮಾಡಲಿಲ್ಲ ರೀ. ಅದಕ್ಕೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಿ, ನಿಂಬೆ ಹಣ್ಣು ಹಾಕೊಂಡಿದ್ನಿ, ಉಂಡೆ ರೀ. ಅವಾಗ ಅನಿಸ್ತು ನನಗೆ ಈ ಸದ್ ಈ ಅಡುಗೆಗೆ ಮಧ್ಯಾಹ್ನ ನಾನು ಉಂಡ ಅಡುಗೆಗೆ ಸಂದರ್ಭ ಹೆಂಗೆ ಬರುತ್ತಂತ ಹೇಳಕ್ ಬರಂಗಿಲ್ಲ. ನನ್ನ ಮನೆ ನನ್ನ ಸ್ವತಃ ನಾನೇ ಮಾಡಕ್ಕೆ ಅಂದ್ರೂ ಕೂಡ ನನಗೆ ಮಧ್ಯಾಹ್ನ ಆ ಥರ ಉಣ್ಬೇಕಾತ್ ನಾನು. ರೀಸನ್ನು ಎರಡು ಸಣ್ಣ ಹುಡುಗರು ಅದಾವು, ಇವತ್ತು ಮನೆ ಸ್ವಚ್ಛ ಮಾಡೋದು, ಇದೊಂದೆಲ್ಲ ಒರೆಸ್ಕೊಳ್ಳೋದು, ಓಂಕಾರ ನಿದ್ದೆ ಟೈಮ್ ಕೆಟ್ಟತನ ಒಂದು ಉದ್ದೇಶಕ್ಕೋಸ್ಕರ ಅದೆಲ್ಲ ಆತ್ರಿ ನನಗೆ. ಈ ಸದ್ಯ ನಾನೇ ಅಡುಗೆ ಮಾಡಕ್ಕಂದ್ರೆ ನೋಡ್ರಿ, ಚಂದ ಬಟಾಟೆ ಮಾಡೀನಿ, ಜಸ್ಟ್ ಇನ್ನಾಗ ಬಜ್ಜಿ ಮಾಡೀನಿ, ಉಪ್ಪಿನಕಾಯಿ ಐತಿ, ಸೂಪರ್ ಆಗಿರೋ ಪಲಾವ್ ಐತಿ. ಪಲಾವ್ ಮಾತ್ರ ಟೇಸ್ಟ್ ಇಕ್ ಏಕ್ ನಂಬರ್ ಆಗೈತ್ರಿ. ಮತ್ತು ಚಪಾತಿ ರೀ. ಇದು ಚೋಲೆ ನಮ್ಮ ಫ್ರೆಂಡ್ ಬಂದಿದ್ಲಂತ ಏನು ಹೇಳಿದ್ನಲ್ಲ, ಆಕಿಗೆ ನಾನು ಹಿಂಗೆ ಯಾಕೆ ಬಂದಿಲ್ಲ ನೀ ಎರಡು ದಿನ ಹೊರಗಡೆ, ರಚಿತಾನ ಊರಿಗೆ ಹೋಗಿದ್ಲಂತ ಕೇಳಿದ್ರ, ನಾನು ಅನ್ನಿ ಇಲ್ಲ ನನಗೆ ಬಿದ್ದಿದ್ನಿ ನಾನು, ಹಂಗಾಗಿ ಹೊರಗಡೆನೂ ಬಂದಿಲ್ಲ, ಒತ್ಕೊಂಡಿದ್ರಾಕ ಆಗಂಗಿಲ್ಲಲ್ಲ, ಹುಡುಗರನ್ನ ನೋಡೋದು ಆಗಂಗಿಲ್ಲ ನನಗೆ ಅನ್ಕೊಂಡು ಬಂದಿಲ್ಲ ಅಂತ ಹೇಳಿದ್ನಿ. ಆಯ್ತು ಸರಿ ಹಂಗಾರೆ ಚೋಲೆ ಪಲ್ಯ ಕೊಡ್ತೀನಿ ಅಂತ ಚೋಲೆ ಪಲ್ಯ ಕೊಟ್ಟಿದ್ಲ, ನಮ್ಮ ಮನೆಯವರು ತಿಂದ್ರ. ಈಗ ನಾನು ತಿನ್ನಾಕತ್ತೀನಿ. ಇವಾಗ ಈಗಾಗಲೇ ತಿಂದೀನಿ ಎಷ್ಟೋ ಸಲ ಇದನ್ನ. ಯು ಪಿದವ್ರು ಮಾಡೋದ್ರಿ ಇದು. ನಾವು ಹೆಂಗೆ ಮಾಡ್ತೀವಂದ್ರು ಅವ್ರ ಟೇಸ್ಟ್ ನಮಗೆ ಬರಂಗಿಲ್ರಿ, ಏನು ಅಂತ ಗೊತ್ತಿಲ್ರಿ ಒಟ್ಟ. ಅವ್ರ ಕೊಬ್ಬರಿ ಒಟ್ಟ ಯೂಸ್ ಮಾಡಲ್ರಿ, ಕೊಬ್ಬರಿ ಒಟ್ಟ ಯೂಸ್ ಮಾಡಲ್ಲ. ನಾ ಬೇಕಾದಂಗೆ ಮಾಡ್ತೀನಿ ಅಂದ್ರೆ ಅವ್ರ ಹಂಗ ಟೇಸ್ಟ್ ಬರಂಗೇ ಇಲ್ರಿ. ಎಷ್ಟೋ ಸರಿ ಎಲ್ಲರ ಕೈಯಿಂದ ಉಂಡು ನೋಡಿನಿ ಅದನ್ನ, ಎಷ್ಟೋ ಜನರ ಕೈಲೇ ರುಚಿ ನೋಡಿನಿ, ಅವ್ರ ಜನದ ಗತೆ ಚೋಲೆ ನಮಗೆ ಮಾಡಕ್ ಬರಲ್ರಿ. ಇನ್ನೊಂದು ಅವ್ರ ಫಾಸ್ಟ್ ಫುಡ್ ಮಾಡಕ ಏಕ್ ನಂಬರ್. ಸಮೋಸ ಇರ್ಬೋದು, ಈ ಥರ ಇರ್ಬೋದು, ಮತ್ತೇನೋ ಮಾಡ್ತಾರ ಅವರು ಗೋಬಿ ಸಮೋಸ ಮಾತ್ರ ಮಸ್ತ್ ರೀ ಅವ್ರ ಕೈಯಂದು. ಇರ್ಲಿ ರೀ. ಈಗ ನಾನು ನಂದು ಹೇಳಿದ್ನಲ್ರಿ ಊಟದ ಒಬ್ರೊಬ್ರು ಒಂದ್ ಅಗಳ ಅನ್ನದ ಮ್ಯಾಗೂ ತಿನ್ನೋರ್ ಹೆಸರು ಬರ್ದಿರ್ತಂತ, ಹಂಗತೆ ಅದು ಹೋಗೋ ಸಾರಿನ ಮ್ಯಾಗ ನನ್ನ ಹೆಸರು ಬರ್ತೈತಿ ಇವತ್ತ. ನಾವು ನಗು ಬರತೈತಿ. ಇರ್ಲಿ ರೀ, ನನ್ನ ಮಕ್ಳು ದೊಡ್ಡವ್ರಾಗುತ್ತೆ, ನಾಳೆ ಅವ್ರಿಗೆ ಮುಂದೆ ಕುಂದ್ರಸ್ಕೊಂಡು ಹೇಳ್ತೀನಿ ರೀ. ಹೆಂಗೂ ವಿಡಿಯೋದಾಗ ಹೇಳಿರ್ತೀನಿ, ಈ ವಿಡಿಯೋ ನೋಡ್ರಿ, ನಿಮ್ಮನ್ನ ಬ ದೊಡ್ಡವ್ರು ಮಾಡ್ಬೇಕಾದ್ರೆ ನಾನು ಭಾಳ ಕಷ್ಟ ಆಗ್ಬಿಟ್ಟಿನಪ್ಪ ಅಂತೇಳಿ ನಮ್ಗೆ ನಮ್ಮ ಮಮ್ಮಿಯವ್ರ ಬಾಯಲ್ಲೇ ಹೇಳ್ತಾರ್ರಿ. ನಾನೇನತಿ ಇವ್ರಿಗೆ ವಿಡಿಯೋ ಹಚ್ಕೊಡ್ತೀನಿ ಇಲ್ಲಪ್ಪ. ಓಕೆ ರೀ, ನೆಮ್ಮದಿಲಿಂದ ಊಟ ಮಾಡ್ತೀನಂತ. ಇಬ್ಬರದು ಊಟ ಆಗೈತಿ, ಮಕ್ಕೊಂಡಾರ ನಮ್ಮ ಮನೆಯವ್ರು ಉಂಡಾರ. ಟೈಮ್ ನೋಡ್ರಿ ಒಂಬತ್ತುವರೆ ಆಗೈತಿ. ಊಟ ಮಾಡಾಕತ್ತೀನಂತ. ಬಾಯ್. ಹಾಯ್ ರೀ ಫ್ರೆಂಡ್ಸ, ಬರ್ರಿ ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬಾಂಡೆ ತಿಕ್ಕೀನಿ ಇವತ್ತು ಊಟ ಜಲ್ದಿ ಆತಂತೇಳಿ ಬಿಗ್ ಬಾಸ್ ಮುಗಿಯೋಕಿನ ಮುಂಚೆ ಬಾಂಡೆ ತಿಕ್ಕು ಗ್ಯಾಸ್ ಒರೆಸಿ ಎಲ್ಲ ಸೆಟ್ಲ್ ಮಾಡೀನಿ ನಾನು. ಈಗ ಬಿಗ್ ಬಾಸ್ ಮುಗೀತ್ರಿ, ಮತ್ತು ವಿಡೋನ ಎಂಡ್ ಕೊಟ್ರಾತಂತೇಳಿ ಬಂದು ನಮ್ಮ ಮನೆಯವ್ರಿಗೆ ಟಮಾಟಿ ಮೊನ್ನೆ ಮಾರ್ಕೆಟಿಗೆ ಹೋದಾಗ ಟಮಾಟಿ ತೊಗೊಂಬಂದಿದ್ದಿಲ್ಲ ರೀ ನಾನು. ನಿನ್ನೆ ಮಾರ್ಕೆಟಿಗೆ ಹೋದಾಗ ಏನು ಶಾಪಿಂಗ್ ಮಾಡಿದ್ದೆ ಅಂತೇಳಿ ನಾಳೆ ತೋರಿಸ್ತೀನಿ ಅಂತ ಹೇಳಿ ತೋರ್ಸೋಕ್ಕಾಗಿಲ್ಲ ರೀ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡ್ರಿ, ನಾಳೆ ತೋರಿಸ್ತೀನಿ ಅಂತ.
ಅವರಿಗೆ ಸ್ವಲ್ಪ ಮಾರ್ಕೆಟ್ ನಿನ್ನೆ ಹೋಗ್ಲಿಲ್ಲಲ್ಲ ನಾವು, ತೊಗೊಂಬರ್ರಿ ಸ್ವಲ್ಪ ಟಮಾಟಿ ಬೆಳ್ಳುಳ್ಳಿ ಅಂತ ಹೇಳಿದ್ನಿ. ಬೆಳ್ಳುಳ್ಳಿ ನೋಡ್ರಿ ಇಲ್ಲಿ ದೀಡ್ನೂರು ರೂಪಾಯಿಕ ಪಾವು ಕೆ ಜಿ ಜವಾರಿ ಬೆಳ್ಳುಳ್ಳಿ, ತೊಂಬತ್ತು ರೂಪಾಯಿಕ ಪಾವು ಕೆ ಜಿ ಈ ಬೆಳ್ಳುಳ್ಳಿ ಅಂತ್ರಿ. ಅವ್ರು ನಂಗೆ ಫೋನ್ ಹಚ್ಚಿ ಕೇಳಿದ್ರು ಯಾವ್ದಂತೇಳಿ, ಜವಾರಿನೇ ತೊಂಬ ಅಂತ ಹೇಳೋದಿತ್ತು ನನಗೆ. ದೀಡ್ನೂರು ರೂಪಾಯಿ ಪಾವು ಕಿಲೋ ನನ್ನ ಹೋಲ್ ಬಿಡಪ್ಪ ಅಂತೇಳಿ ಇದನ್ನ ತರಿಸಿದೆ ನೋಡ್ರಿ. ಇವು ದೊಡ್ಡ ಬೆಳ್ಳುಳ್ಳಿ ರೀ, ಈ ಬೆಳ್ಳುಳ್ಳಿ ತರಿಸಿದ್ದೆ ಇವನ್ನ. ಮತ್ತೇನೈತಿ ಟಮಾಟಿ ರೀ, ಟಮಾಟಿ ಕೂಡ ನೂರು ರೂಪಾಯಿಕ ಎರಡೂವರೆ ಕೆ ಜಿ ಅಂತ್ರಿ, ಅಂದ್ರೆ ನಲ್ವತ್ತು ರೂಪಾಯಿ ಕೆ ಜಿ ಹಂಗೆ. ನಾ ಮೊನ್ನೆ ತಂದಿದ್ನಿ ಅರವತ್ತು ರೂಪಾಯಿ ಕೆ ಜಿ ಹಂಗೆ ಅಂತ ಹೇಳಿದ್ನಲ್ರಿ ಹೋದ ವಾರದೊಳಗೆ. ಇವಾಗ ಏನೈತಿ ನಲ್ವತ್ತು ರೂಪಾಯಿ ಕೆ ಜಿ ಆಗಿದ್ವಂತ. ಹಿಂಗೆ ಮೊನ್ನೆ ಮೂವತ್ತೈದು ಮೂವತ್ತು ಬಂದ ರೇಟ ಒಮ್ಮೆ ಮತ್ತೆ ಅರವತ್ತಕ್ಕೆ ಏರಿತ್ರಿ. ನಾ ಹೇಳಿದ್ನಲ್ಲ ಟಮಾಟಿ ಮತ್ತೆ ತುಟ್ಟಿ ಅದು ಅಂತೇಳಿ. ಈಗ ಹೇಳಿದ್ನಲ್ರಿ ಟಮಾಟಿ ಸಾಂಬಾರು ಮಾಡ್ಬೇಕನ್ನಂಗಾಗಿತ್ತು ಇವತ್ತು, ಬರೀ ಬಿಳಿ ಅನ್ನ ಉಣ್ಣಿ ಅಂತೇಳಿ ಮೊನ್ನೆ ವಿಡಿಯೋದೊಳಗೆ. ಬೇಕ್ರಿ ನಂಗೆ ಟಮಾಟಿ, ಇಬ್ಬರೇ ಇರ್ತೀವಂದ್ರು ಕೂಡ ಒಂದು ವಾರಕ್ಕೆ ತಂದು, ಹೋದ ವಾರ ತಂದು ಟಮಾಟಿ ವಾರ ಕಲಾಸ್. ಇಲ್ಲಿ ನೋಡ್ರಿ ಇಲ್ಲಿ ಎರಡೂವರೆ ಕೆ ಜಿ ಟಮಾಟಿ ಅದಾವು. ಅಂದ್ರೆ ಏನು ಮಿಸ್ಟೇಕ್ ಮಾಡ್ಯಾರಪ್ಪ ಅಂತಂದ್ರೆ, ನಾನು ಹೆಂಗೆ ತರ್ತೀನಿ, ಎರಡು ಕೆ ಜಿ ಹಿಂಗೆ ತೊಗೊಂಬರ್ತೀನಲ್ರಿ, ಒಂದು ಕೆ ಜಿ ಹಣ್ಣನು ಒಂದು ಕೆ ಜಿ ಒಂಚೂರು ಕಗ್ಗನು ಹಿಂಗಿರ್ತಾವಲ್ರಿ, ಹಿಂಗಿರ್ತಾವಲ್ಲ ಹಿಂಗೆ ತೊಗೊಂಬರ್ತೀನಿ. ಉಳ್ದವು ಏನೈತಿ ಹಿಂಗಿರ್ತಾವ ನೋಡ್ರಿ, ಹಿಂಗೆ ತುಂಬನು ಹಣ್ಣಾಗಿರ್ತಾವ ಹಿಂಗಿರ್ತಾವಲ್ರಿ, ಇಂಥವು ತೊಗೊಂಬರ್ತೀನಿ. ಇವ್ರು ಇಂಥವು ತಂದಿದ್ದು ಭಾಳ ಕಮ್ಮಿ ರೀ, ಎಲ್ಲ ಪ್ರತಿಯೊಂದೂ ತುಂಬ ಹಣ್ಣಾಗಿದ್ದೆ ತೊಗೊಂಬಂದಾರ. ಇಷ್ಟು ಫ್ರಿಜ್ನಾಗ ಸ್ಟೋರ್ ಮಾಡಿ ಇಡಕ್ಕೆ ಆಗಂಗಿಲ್ಲ. ನಾನು ಇಂಥವು ಒಂದಿಷ್ಟು ಅವು ಒಂದಿಷ್ಟು ಇವು ತೊಗೊಂಬಂದಿ ಅಂತಂದ್ರೆ ಏನಾಗುತ್ತಂದ್ರೆ, ಎಷ್ಟು ಕೆಂಪಗಾಗಿರ್ತಾವ ನೋಡ್ರಿ ಅಷ್ಟು ನಾನು ಫ್ರಿಜ್ನೊಳಗೆ ಇಟ್ಟಿರ್ತೀನಿ. ಉಳ್ದಿದ್ದಷ್ಟು ಒಂದು ನಾಲ್ಕೈದು ದಿನ ಹೊರಗಿದ್ರೆ ಸಾಕ್ರಿ, ಅವು ಕೂಡ ಹಣ್ಣಾದಂಗೆ ಆಗ್ತಾವು. ಆಮೇಲೆ ನಾನು ಒಳಗಿಡ್ತೀನಿ. ಇವು ಇಷ್ಟು ಒಳಗಿಡ್ಬೇಕ್ರಿ. ಮತ್ತು ಪೂರ್ತಿ ಹಣ್ಣಾದ್ರೂ ಟೆಂಪ್ರೇಚರ್ ನಾನು ಕಮ್ಮಿ ಇಟ್ಟಿನಲ್ಲ, ಏನಾಕ್ಕೋ ಗೊತ್ತಿಲ್ಲ. ಏನಾಗಲ್ರಿ, ನಾನು ಯೂಸ್ ಮಾಡ್ತೀನಿ. ಎರಡು ಕೆ ಜಿ ತಂದ್ರು ಒಂದೇ ವಾರ ಮಾಡ್ತೀನಿ ರೀ, ಒಂದು ಕೆ ಜಿ ತಂದ್ರು ಒಂದೇ ವಾರ ಮಾಡ್ತೀನಿ. ಸಸ್ತಾ ಇದ್ದು ಅಂತಂದ್ರೆ. ಈಗ ಹೆಂಗೆ ಅರವತ್ತು ರೂಪಾಯಿ ಅವೆಲ್ಲ ಹೆಂಗಾಗಿದ್ದು ಅವು ಒಂದೊಂದೇ ಕೆ ಜಿ ಸಸ್ತಾ ಆಗ್ಯಾವು ಮತ್ತು ಒಳ್ಳೆ ಮೇಲೆ ಹೋಗೋಕ್ಕಾಗಲ್ಲ. ಒಂದು ಹದಿನೈದು ದಿನ ಸೇರಿ ಆಗುತ್ತಂತೇಳಿ ಇವ್ರು ತೊಗೊಂಬಂದಾರ. ಅವ್ರಿಗೆ ಕೂಡ ಟಮಾಟಿ ರೈಸ್ ಭಾಳ ಇಷ್ಟ, ಟಮಾಟ ಪಲಾವ್ ಅದು ಹಿಂಗೆ ಮಾಡಾಕ ಮಾಡ್ತೀನಿ ನಾ ದೋಸ್ ಹಂಗಂತೇಳಿ ಆ ಧೈರ್ಯ ಮಾಡಿ ತೊಗೊಂಬಂದಾರೆ. ಇರ್ಲಿ ರೀ, ಒಂದು ಎರಡು ದಿನ ಹೊರಗೆ ತೆಗಿತೀನಿ ರೀ. ಆದರೂ ಈಗ ಇನ್ನೂ ನಾಲ್ಕೈದು ಅದಾವ ಟಮಾಟಿ ಮೊದ್ಲಿನು, ಒಂದಿಷ್ಟಿಷ್ಟಿಷ್ಟಿಷ್ಟೇ ಕಗ್ಗದಾವಲ್ರಿ ಅವು ಇವು ಹಣ್ಣಾಗ್ಲಿ. ಇವತ್ತೊಂದಿನ ಹೊರಗಡೆನೇ ಇರಲಿ, ನಾಳೆ ಏನೈತಿ ಒಂದಿಷ್ಟು ಅನ್ನ ಅದು ಎಲ್ಲ ಆರ್ಸಿ ಒಳಗಿಡ್ತೀನಂತ್ರಿ. ಓಕೆ ರೀ, ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಊಟದ ಬಗ್ಗೆ, ಅನ್ನದ ಬಗ್ಗೆ ಒಂದು ಮಾತು ಹೇಳಿದ್ನಿ ನಾನು, ಅದು ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನನ್ನ ಮಾತಿನೊಳಗೆ ಏನಾದರೂ ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಹೊಟ್ಟೆಗೆ ಹಾಕೋರು ಅಂತ ಹೇಳ್ಕೋತ ಇವತ್ತಿನ ವಿಡಿಯೋನ ಎಂಡ್ ಮಾಡ್ಬೇಕಂತೇಳಿ ಅನ್ಕೊಂಡಿನ್ರಿ. ಎಂಡ್ ಮಾಡೋಕ್ಕಿಂತ ಮುಂಚೆಕ ನಾನು ರಾಗಿ ನೆನೆ ಹಾಕ್ತೀನಿ. ನೆನಪಾಯ್ತು ರೀ, ಎಂಡ್ ಮಾಡ್ಬೇಕಂತ ಅನ್ ಹೇಳ್ಬೇಕು ಅನ್ನೋಷ್ಟೊತ್ತಿಗೆ ರಾಗಿ ನೆನಪಾಯ್ತು. ರಾಗಿ ನೆನೆಕಿದ್ನಿ ಅಂದ್ರೆ ಮುಂಜಾನೆ ಹುಡುಗರಿದ್ದ ನಾಷ್ಟದ್ದೇನೋ ಟೆನ್ಷನ್ ಹತ್ತಲ್ಲ. ನಾಷ್ಟ ಅನ್ನಕ್ಕೆ ಅವ್ರು ಏನು ಮಾಡ್ತಾರೆ, ಸುಸ್ಲ ತಿನ್ನಲ್ಲ, ಉಪ್ಪಿಟ್ಟು ತಿಂತಾರ, ಅವಲಕ್ಕಿ ತಿನ್ನಲ್ಲ, ಸುಸ್ಲ ತಿನ್ನಲ್ಲ. ಹಂಗಾಗಿ ಇದು ರಾಗಿದೊಂದು ಇತ್ತಂದ್ರೆ ನನಗೆ ಆರಾಮ್ ಉಂದಿರ್ತನ ಗಟ್ಟಿ ಹಾಕಾರೆ. ಮುಂಜಾನೆ ಮಸ್ತ್ ಗ್ಲಾಸ್ ಜ್ಯೂಸ್ ಕುಡ್ದಿರ್ತಾರ ಅವರು. ಜ್ಯೂಸ್ ಕುಡ್ದಿರ್ತಾರ. ಮತ್ತು ಹತ್ತಿರ ಸುಮಾರು ಇದೊಂದಿಷ್ಟು ತಿನ್ಸಿದ್ನಪ್ಪ ಅಂತಂದ್ರ ಜ್ಯೂಸ್ ಅಂದ್ರ ನೋಡ್ರಿ ನಮ್ಮ ಮನೆಯವ್ರು ಹೆಂಗ್ ಮಾಡ್ತಾರಂತಂದ್ರ ಸಂತ್ರ, ಒಂದು ಆಪಲ್ ಇತ್ತಂದ್ರ ಚಿಕ್ಕು, ಎರಡು ಹಣ್ಣು ಸೇರಿ ಇದು ಜ್ಯೂಸ್ ಮಾಡ್ತಾರ. ಇಲ್ಲ ಅಂದ್ರ ಇದು ಕರ್ಬೂಜಿ ರೀ, ಏನಂತಾರ ನೋಡ್ರಿ, ಕರ್ಬೂಜ್, ತರ್ಬೂಜ್ ಅಂತಾರ, ಕರ್ಬೂಜ್ ಅಂತಾರ. ಕರ್ಬೂಜ ಇತ್ತಂದ್ರ ಒಟ್ಟ ಎರಡ್ ಹಣ್ಣು ಇಲ್ಲಾಂದ್ರ ಮೂರ್ ಹಣ್ಣು ಸೇರಿ ಜ್ಯೂಸ್ ಮಾಡ್ತಾರ. ಚೂರ್ ಗಟ್ಟಿ ಒಳಗೇನೆ ಮಾಡಿರ್ತಾರ್ರಿ ಅವರು, ತೀರಾ ಅಳಕ್ ಮಾಡಂಗಿಲ್ಲ. ಯಾಕಂದ್ರ ತೀರಾ ಅಳಕಾದ್ರ ಹೋಗಿ ಕುಡಿಯಕ್ ನೋಡಂಗಿಲ್ಲ. ಕೆಲವೊಂದ್ ಟೈಮ್ದಾಗ ಚಂಚದ್ಲೆ ಹಾಕ್ಬೇಕು ನಾನು. ಹಂಗಾಗಿ ಉಳ್ದಿತ್ತ ಅವ್ರಿಗೆ ಕುಡಿಸಿ ಒಂಚೂರು ಉಳಿದಂಗ ಉಳ್ಳಂಗ ಅನಿಸ್ತಂದ್ರ ನಾ ಕುಡಿತೀನಿ, ಇಲ್ಲ ಅಂದ್ರ ಇಲ್ರಿ, ಅವ್ರ ಮ್ಯಾಗ ಕೈ ಬಿಟ್ಬಿಡ್ತೀನಿ. ಓಕೆ ರೀ, ಮಕ್ಕಳಿಗೆ ಜ್ಯೂಸು ಹಣ್ಣು ಎಲ್ಲ ತಿನ್ಸೋದ್ರಿಂದ ಚಲೋ. ಅವ್ರು ಕಚ್ಚಿ ಕಚ್ಚಿ ತಿನ್ನಲ್ರಿ. ಈಗ ಉಪ್ಪಿಟ್ಟು ಮಾಡೋ ಮುಂದಾಗ ಹಿಂಗೆ ಹೇಳ್ತೀನಿ ನಾನು, ಬೀಟ್ರೋಟ್ ಅದೆಲ್ಲ ಹಿಂಗೆ ಹಾಕಿ ಮಾಡೋದ್ರಿಂದ ಅವ್ರಿಗೆ ನಮ್ಗೆ ತಿನ್ನಿಸ್ದಂಗೆ ಆಗುತ್ತೆ, ಅವ್ರಿಗೆ ತಿಂದಂಗೆ ಆಗುತ್ತೆ ನೋಡ್ರಿ ಅಷ್ಟೇ, ಮತ್ತೇನಿಲ್ಲ. ಮತ್ತೆ ನಾಳೆ ಬಿಡೋದಾಗ ಶಿವನಂತ friends, bye, please support me, thank you.